ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ ರೀ. ನಾವಿವತ್ತು ಉತ್ತರ ಕರ್ನಾಟಕ ಕಡೆ ಮಾಡುವ ವಿಶೇಷ ವಡಿ ಮಾಡತ್ತೇವೆ ನೋಡ್ರಿ. ಅದ್ರಾಗ ಈ ವಡಿ ರೀ ನಮ್ಮ ಊರ ಕಡೆ ಜಾಸ್ತಿ ಮಾಡ್ತೇವೆ ರೀ. ನೋಡ್ರಿ, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ತಿಳಿಸ್ತೇನೆ ರೀ. ಇದಕ್ಕೆ ಒಂದು ದೊಡ್ಡ ಬೌಲ್ಲೇ ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡೇನಿ ರೀ, ಒಂದು ಬೌಲ್ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಇದು ನೋಡ್ರಿ, ಇನ್ನೊಂದು ಏನಂದ್ರೆ ರೀ, ಎರಡು ಈ ಬೌಲ್ ಐತಲ್ರಿ, ಈ ಬೌಲ್ಲೇ ಎರಡು ಬೌಲ್ ಗೋಧಿ ಹಿಟ್ಟು ತೊಗೋಬೇಕು ರೀ, ಒಂದು ಬೌಲ್ ಜೋಳದ ಹಿಟ್ಟು ರೀ, ಅರ್ಧ ಬೌ ಸಣ್ಣ ಕಟೋರಿಲಿ ಅರ್ಧ ಬೌಲ ಕಡ್ಲಿ ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ ಎರಡೇ ಎರಡು ಟೀ ಸ್ಪೂನ್ ರವೆ ತೊಗೊಂಡೇನಿ ರೀ, ಸಾಕು ಇಷ್ಟ ರೀ. ಇದನ್ನೆಲ್ಲ ಗಟ್ಟಿಗೆ ನಾದ್ಕೊಂಬರ್ನು ಬರ್ರಿ. ಈಗ ನೋಡ್ರಿ, ಈ ಥರ ಗಟ್ಟಿಯಾಗಿ ಇದಕ್ಕೊಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಈ ಥರ ನಾದಿಟ್ಕೋಬೇಕ್ರಿ. ಇನ್ನೊಂದು ಏನಂದ್ರಿ, ಈ ವಡಿ ಹಿಟ್ಟ ಐದರಿಂದ ಆರು ತಾಸು ನೆನಿಬೇಕ್ರಿ. ಇದು ಅಂದ್ರೆ ವಡಿ ಚಲೋತೆಗೆ ಬರ್ತೈತ್ರಿ. ಈಗ ಇದನ್ನು ಮುಚ್ಚಿಟ್ಕೊಂಡ್ರಿ. ನೋಡ್ರಿ, ಈಗ ಹಿಟ್ಟು ಯಾವ ಥರ ಬಂದೈತ್ರಿ. ಈ ಥರ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಇದನ್ನು ನಾವು ರೀ ನಮ್ಮ ಕಡೆ ಹೆಂಗೆ ಮಾಡ್ತೇವಂದ್ರೆ ರಾತ್ರಿನ ನಾದಿಟ್ಕೋತೇವೆ ರೀ. ಈ ಥರ ಗಟ್ಟಿ ಬಂದ್ರೆ ವಡಿ ಚಲೋ ಬರ್ತೈತ್ರಿ. ಇದಕ್ಕೆ ಇದಕ್ಕೆ ಈಗ ಏನು ಬೇಕಂತ ನೋಡ್ರಿ. ನೋಡ್ರಿ, ಈಗ ವಡಿ ಹಿಟ್ಟಂತೂ ರೆಡಿ ಐತ್ರಿ. ಇದಕ್ಕೆ ವಡಿ ಹಿಟ್ಟಿಗೆ ನಾವು ಏನೇನು ಹಾಕೊಂಡು ವಡಿ ಮಾಡ್ಕೋಬೇಕು ಅನ್ನೋದು ತೋರಿಸ್ತೇನೆ ಬರ್ರಿ. ಇದಕ್ಕೆ ಒಂದು ಏಳು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಸ್ವಲ್ಪ ಖಾರ ಕಡಿಮೆ ಐತ್ರಿ, ಅದಕ್ಕೆ ಒಂದು ಏಳು ತೊಗೊಂಡೇನಿ ರೀ. ಆಮೇಲೆ ಬೆಳ್ಳುಳ್ಳಿ ತೊಗೊಂಡೇನಿ ರೀ ಒಂದು ಸಣ್ಣದ, ಸ್ವಲ್ಪ ಅಲ್ಲ ತೊಗೊಂಡೇನಿ ರೀ. ಒಂದು ಅರ್ಧ ಟೀ ಸ್ಪೂನ್ ಅಜ್ವಾನ್ ತೊಗೊಂಡೇನಿ ರೀ. ಒಂದು ಐದರಿಂದ ಆರು ಮೆಣಸುಗಳ, ಆಮೇಲೆ ಸ್ವಲ್ಪ ಅರ್ಧ ಟೀ ಸ್ಪೂನ್ ಜೀರಿಗೆ ತೊಗೊಂಡೇನಿ ರೀ. ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ ರೀ. ನೋಡಿರಿ, ಈಗ ಇದನ್ನಿಷ್ಟು ಕಲ್ಲಾಗನ ಹರ್ಕೋಬೇಕ್ರಿ. ಕಲ್ಲಾಗ ಹರ್ಕೊಂಡ್ರನ ವಡಿ ಚಲೋ ತೆಗೆ ಬರ್ತೈತೆ ರೀ. ನಾವೆಲ್ಲ ಮಿಕ್ಸಿಗೆ ಅದು ಹಾಕೊಲ್ರಿ, ಆದಷ್ಟು ಕಲ್ಲಾಗನ ಇದನ್ನೆಲ್ಲ ಖಾರ ಜಜ್ಕೋತೇವಿ. ಆಮೇಲೆ ಹಿಟ್ಟಿಗೆ ನಾನು ಉಪ್ಪು ಹಾಕಿಲ್ರಿ, ಹಿಂಗಾಗಿ ಸ್ವಲ್ಪ ಖಾರಕ್ಕೆ ಜಾಸ್ತಿ ಹಾಕ್ತೇನೆ ನೋಡ್ರಿ. ಇಷ್ಟು ಹಾಕೇನಿ ಸಾಕು. ಇದನ್ನಿನ್ನ ಸಣ್ಣಗೆ ಹರ್ಕೊಂಡು ಬರ್ತೇನೆ ರೀ. ನೋಡ್ರಿ, ಖಾರ ಈ ಥರ ಬಂತ್ರಿ. ಈಗ ನೋಡ್ರಿ, ಇಷ್ಟು ಸಣ್ಣಗೆ ಬಂದೈತ್ರಿ. ಈಗ ಈ ಖಾರ ಈ ಹಿಟ್ಟಿಗೆ ಹಾಕಿ ಹಂಗೆ ಹಾಕ್ಕೋಬೇಕ್ರಿ ಇದನ್ನ. ನೋಡ್ರಿ, ಈ ವಡಿ ಹಿಟ್ಟದು ಎಲ್ಲ ಮೊದಲು ಏನಂದ್ರಿ, ನಮ್ಮ ಮನ್ಯಾಗ ಅಲ್ಲಿ ನಮ್ಮ ಕಡೆ ಎಲ್ಲ ನಮ್ಮ ಊರ ಸೈಡ್ ಎಲ್ಲ ನಮ್ಮ ಅವ್ವ ಅದು ವಡಿ ಹಿಟ್ಟು ಸಪ್ರೇಟಾಗಿ ಬೀಸಿಡ್ತಿದ್ರಿ. ಈಗ ನಾವೇ ನಾವು ಮನ್ಯಾಗ ಇದ್ದಿದ್ದು ಗೋಧಿ ಹಿಟ್ಟ, ಆಮೇಲೆ ಜೋಳದ ಹಿಟ್ಟ, ಸ್ವಲ್ಪ ರವೆ, ಕಡ್ಲಿ ಹಿಟ್ಟ ಹಾಕೊಂಡು ರೆಡಿ ಮಾಡ್ಕೋತೇವೆ ರೀ. ಮೊದಲೆಲ್ಲ ಸಪ್ರೇಟ್ ಇದಕ್ಕಾಗಿ ಹಿಟ್ಟು ಬೀಸಿಡ್ತಿದ್ರು. ನೋಡ್ರಿ, ಸ್ವಲ್ಪ ನೀರು ಹಾಕೊಂಡು ಎಣ್ಣೆದು ಹಚ್ಚೋದು ಬ್ಯಾಡ್ರಿ ಇದಕ್ಕೆ, ಹಿಂಗೆ ಮಿಜ್ಕೋಬೇಕ್ರಿ ಇದನ್ನು. ಖಾರ ಎಲ್ಲ ಚಂದಾಗೆ ಇದಾಗ್ಬೇಕ್ರಿ ಇದು. ಈ ಥರ ನೋಡ್ರಿ, ಪೂರ ಹಿಟ್ಟೊಳಗೆಲ್ಲ ಖಾರ ಕಲಸ್ಕೋಬೇಕ್ರಿ ಇದನ್ನು. ನೋಡ್ರಿ, ಮುಂಜಾನೆ ನಾಷ್ಟಾಕಂತೂ ಭಾಳ ಚಲೋ ಆಗ್ತೈತ್ರಿ ಇದು ವಡಿ. ಆಮೇಲೆ ಮೊಸರು ಶೇಂಗಾ ಚಟ್ನಿ ಇದು ಇದ್ರೆ.
ನೋಡ್ರಿ, ಈಗ ಈ ಥರ ಹಿಟ್ಟು ರೆಡಿ ಆತ್ರಿ. ಇದು ಇದು ಐದರಿಂದ ಆರು ತಾಸು ನೆನೆಸಿಟ್ರೆ ಹಿಟ್ಟು ಹಿಂಗೆ ಚಲೋತಾಗೆ ಬರ್ತೈತ್ರಿ. ಆಮೇಲೆ ಕಲ್ಲಾಗನ ಹರ್ಕೋಬೇಕ್ರಿ ಆದಷ್ಟು ಖಾರ, ಅಂದ್ರೆ ರುಚಿ ಕೊಡ್ತೈತ್ರಿ ವಡಿ. ಈ ಥರ ಬರ್ಬೇಕ್ರಿ. ನಾವೆಲ್ಲ ರಾತ್ರಿ ನಾದು ಇಟ್ಕೊಂಡ ಮಾಡ್ಕೋದ್ರಿ. ಈಗ ಹಿಟ್ಟು ರೆಡಿ ಆಯ್ತು, ವಡಿ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಹಿಟ್ಟ ಈ ಥರ ಬಂತು. ಈಗ ಸ್ವಲ್ಪ ಹೋಳ್ಗೆ ಮನೆಗೆ ಎಣ್ಣೆ ಹಚ್ಕೊಂಡ ಹಿಂಗೆ ಮಾಡ್ಕೊಂಡು ಉಳ್ಳಿ ಮಾಡಿ ಇಟ್ಕೊಂಡ್ರಿ ಫಸ್ಟ ಈ ಥರ. ನೋಡ್ರಿ, ಸ್ವಲ್ಪ ದೊಡ್ಡನ ಮಾಡ್ತೇನೆ ನಾನು ನೋಡಿ ಈ ಥರ. ನೋಡ್ರಿ ನೋಡ್ರಿ ಈ ಥರ ಉಳ್ಳಿ ಮಾಡ್ಕೊಂಡು ಒಂದು ಪ್ಲೇಟ್ನಾಗ ಸೈಡಕ್ಕೆ ಎತ್ತಿಟ್ಕೋತೇನೆ ರೀ ನಾನು. ಗ್ಯಾಸ್ ಹಚ್ಕೊಂಡ್ರಿ. ಈಗ ಹಚ್ಕೊಂಡು ಎಣ್ಣೆ ಕಾಯಕಿಡೋಣ್ರಿ. ಸಾಕ್ರಿ ಇಷ್ಟು ಎಣ್ಣೆ ಕರಿಯಾಕೆ ಎಷ್ಟು ಬೇಕು ನೋಡ್ರಿ. ಈಗ ಒಂದು ಹೋಳ್ಗೆ ಮಣಿ ತೊಗೊಂಡೇನ್ರಿ. ಅದಕ್ಕೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಕೊಂಡು ಈ ಥರ ಪ್ಲಾಸ್ಟಿಕ್ ಕವರ ಇದ್ರೆ ಕಟ್ ಮಾಡ್ಕೋಬೇಕ್ರಿ. ಈ ಥರ ಕಟ್ ಮಾಡ್ಕೊಂಡೆ ನೋಡ್ರಿ. ಈಗ ಇದಕ್ಕೊಂಚೂರು ಸ್ವಲ್ಪ ಎಣ್ಣೆ ಸವರುನು ಈ ಥರ. ಮೊದಲೆಲ್ಲ ನಮ್ಮ ಮನ್ಯಾಗ ನಮ್ಮ ಅವ್ವ ಅದು ಕೈಲೇ ತಟ್ಟಿ ಮಾಡ್ತಿದ್ರಿ. ಈಗೆಲ್ಲ ನಾವು ಈ ಥರ ಮಾಡತ್ತವು. ಕೈಲೇ ತಟ್ಟಿ ಮಾಡಿದ್ರೆ ಸ್ವಲ್ಪ ಒಳಗೆ ಹಿಟ್ಟು ಉಳಿತೈತ್ರಿ. ಹಿಂಗಾದ್ರೆ ಸಮಾನಾಗೆ ಬರ್ತೈತ್ರಿ ವಡಿ. ನೋಡ್ರಿ, ಈ ಥರ ಹಿಂಗೆ ಹಾಕಿ ಮತ್ತೆ ಮ್ಯಾಗ ಬ್ಯಾಂಡಿ ಕವರ್ ಮುಚ್ಚಿ ಈ ಥರ ಮಾಡ್ಬೇಕ್ರಿ. ನೋಡ್ರಿ, ಒಂದೇ ಥರ ಸಮಾನಾಗಿ ಬರಬೇಕು. ನೋಡ್ರಿ, ಕರೆಕ್ಟ್ ರೌಂಡ್ ಶೇಪು ಬರ್ತೈತಿ ವಡಿ. ಆಮೇಲೆ ಚಲೋ ಆಗ್ತೈತ್ರಿ. ನೋಡ್ರಿ, ಈ ಥರ ಮಾಡೋನು. ನೋಡ್ರಿ, ಈಗ ಬಂತಿದು. ಎಣ್ಣೆ ಅಂತೂ ಕಾದೈತ್ರಿ. ಈಗ ಹಾಕೋನು. ನೋಡ್ರಿ, ಬೀಳ್ತು ಒಂದು. ನೋಡ್ರಿ, ಈಗ ಹಾಕೊಂಡೆ. ನೋಡ್ರಿ, ಈ ಥರ ನೋಡ್ರಿ, ಸ್ವಲ್ಪ ಹಿಂಗೆ ಎಣ್ಣೆ ಇದನ್ನ ಮಾಡಬೇಕು. ನೋಡ್ರಿ, ಈಗ ಹೆಂಗೆ ಬಂತು ವಡಿ, ಬರು ಬರು ಉಬ್ಬಿ ಬಂತಿಲ್ಲ ರೀ. ನೋಡ್ರಿ, ಈ ಥರ ಹೊಳಸ್ಕೆ ಆಡ್ಕೊಂತ ಇರ್ಬೇಕು ಇದನ್ನ. ಈ ಈ ಬಣ್ಣ ಬರೋ ಮಟ ಸ್ವಲ್ಪ ಕರ್ಕೊಂಡ್ರಿ. ಈಗ ಇದಂತೂ ರೆಡಿ ಆಯ್ತು. ನೋಡ್ರಿ, ಮತ್ತೊಂದು ಮಾಡ್ಕೊಂಬರ್ನು. ಈ ಥರ ಮಾಡೋಣ್ರಿ. ಒಳಗೆ ಹಿಟ್ಟು ಉಳಿದ್ರೆ ಏನಾಕೈತ್ರಿ, ಎಣ್ಣೆ ಜಾಸ್ತಿ ಹಿಡ್ಕೋತೈತಿ. ಆಮೇಲೆ ಹಿಂಗೆ ಮಾಡೋದ್ರಿಂದ ಎಣ್ಣೆನೇ ಸ್ವಲ್ಪ ಕಡಿಮೆ ಹಿಡ್ಕೋತೈತಿ. ಆಮೇಲೆ ಹುಡುಗರ್ಗೂ ತಿನ್ನಾಕ ಚಲೋ ಅನಿಸ್ತೈತಲ್ರಿ. ಎಣ್ಣೆ ಉಳಿದ್ರೆ ಹುಡುಗರಿಗೆ ಚಲೋ ಆಗುಲ್ರಿ ತಿನ್ನಾಕ. ಹಿಂಗಾಗಿ ನಾನು ಕೈಲೇ ತಟ್ಟೋದಲ್ರಿ, ಬಂಡಿ ಒಳಗನ ಹಾಕೊಂಡು ಮಾಡ್ಕೋತೇನೆ ರೀ ನಾನು. ನೋಡ್ರಿ, ಈ ಥರ ಬಂತು ನೋಡ್ರಿ, ಮಸ್ತ್ ನೋಡ್ರಿ. ಆಮೇಲೆ ಒಳಗೆ ಹಿಟ್ಟು ಹಿಟ್ಟು ಉಳಿದ್ರೆ ಜಾಸ್ತಿ ನೀರೂ ಕುಡಿಸ್ತೈತಿ. ಹಿಂಗಾಗಿ ಒಂದೇ ಸಮ ಬರ್ತೈತಿ ನೋಡ್ರಿ. ಈ ಥರನ ಮಾಡ್ಕೊಂಡಿರ್ತೇನೆ ರೀ ನಾನು ಜಾಸ್ತಿ. ನೋಡ್ರಿ ನೋಡ್ರಿ ಹೆಂಗೆ ಬರತ್ತಾವ ನಮ್ಮ ವಡಿ. ನಾವಂತೂ ನಮ್ಮ ಊರ ಸೈಡ ಅಮಾಸಿಗೆ ಹುಣ್ಣಿಮೆಗೆ ಇವನ್ನ ಮಾಡ್ಕೊಂಡ್ಬಿಡ್ತೇವ್ರಿ. ತಗೋರಿ. ನೋಡ್ರಿ, ಅಮಾಸಿಗೆ ಹುಣ್ಣಿಮೆಗೆ ಹತ್ರ ಇದನ್ನ ಮಾಡ್ಕೋತೇವೆ. ಯಾಕಂದ್ರೆ ದೇವ್ರ ನೈವೇದ್ಯಕ್ಕೂ ಆಕೈತ್ರಿ, ಆಮೇಲೆ ಹುಡುಗರಿಗೆ ನಾಷ್ಟಕ್ಕೂ ಆಕೈತ್ರಿ.
ನೋಡ್ರಿ, ಈಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರೋ ವಡಿ ರೆಡಿ ಅದು ರೀ. ನೋಡ್ರಿ ಎಷ್ಟು ಮೃದು ಬಂದಾವ ವಡಿ. ನೋಡ್ರಿ ಯಾವ ಥರ ಬಂದಾವ ನೋಡ್ರಿ, ಮಸ್ತ್ ಮೃದು ಬಂದೈತ್ರಿ. ಮತ್ತು ಒಳಗೆ ಹಿಟ್ಟು ಸ್ವಲ್ಪ ಉಳ್ದಿಲ್ಲ ನೋಡ್ರಿ. ನೋಡ್ರಿ ಯಾವ ಥರ ಬಂದೈತಿ, ಮಸ್ತ್ ಬಂದೈತ್ರಿ ವಡಿ, ಭಾಳ ಸ್ಮೂತ್ ಬಂದೈತಿ. ಹಿಂಗೆ ಮೊಸರು ಒಳಗೆ ಅದಕ್ಕೊಂದು ತಿನ್ನಾಕತ್ರಿ ಏನು ರೀ ಸ್ವರ್ಗನ ಬಾಯಿ ಒಳಗೆ ಬಿಡ್ರಿ. ನೋಡ್ರಿ ಈ ಥರ ಮೃದು ಬಂದೈತ್ರಿ ವಡಿ. ನೋಡ್ರಿ ಚಾನಲ್ ನೋಡ್ರಿ, ಮತ್ತು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ. ದಯವಿಟ್ಟು ನಾವು ಏನು ಮಾಡತ್ತೇವೆ ಅದನ್ನು ಮಾಡ್ಕೊಂಡು ಚಂದಗೆ ಊಟ ಮಾಡಿರಿ ಮನ್ಯಾಗ. ವಡಿಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಆಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನೋಡ್ರಿ ರುಚಿ ರುಚಿ ಆಗಿರುವ ವಡಿ ಅಂತೂ ರೆಡಿ ಆಗ್ಯಾವ್ರಿ. ಎಲ್ಲರೂ ಬರ್ರಿ ವಡಿ ತಿನ್ನೋಣ್ರಿ. ನನ್ನ ಮಕ್ಕಳಂತೂ ಆದಿ ನೋಡತ್ತಾರ್ರಿ, ಯಾವಾಗ ನಮ್ಮ ಮಮ್ಮಿ ಮಾಡಿಕೊಡ್ತಾಳೋ ನಾವು ಯಾವಾಗ ತಿಂದೆವು ಅಂತೇಳಿ. ಆದಷ್ಟು ಲಗುನ ಎಲ್ಲರೂ ವಡಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿ ಅನ್ನೋದು ನಮಗೆ ಹೇಳ್ರಿ. ನೋಡ್ರಿ ಇದಕ್ಕೆ ಎಣ್ಣೆ ಐಟಮ್ ಅಂತೇಳಿ ನೀವು ಬೇಜಾರು ಮಾಡ್ಕೊಂಡ ಇದನ್ನ ಏನು ಮಾಡ್ಕೊಂಡು ತಿನ್ನೋದು ಬಿಡಪ್ಪ ಅಂತೇಳಿ ಬೇಜಾರು ಆಗ್ಬೇಡ್ರಿ. ಯಾಕಂದ್ರೆ ಇದಕ್ಕೆ ಏನು ಹಾಕ್ಯೇವು ಗೊತ್ತ್ರಿ, ನಾವು ಅಲ್ಲ ಹಾಕ್ಯೇವ್ರಿ, ಬೆಳ್ಳುಳ್ಳಿ ಹಾಕ್ಯೇವು, ಆಮೇಲೆ ಅಜಿವಾಣ ಜೀರಿಗೆ ಹಾಕ್ಕೊಂಡೇವ್ರಿ. ಹಿಂಗಾಗಿ ಇವನಿಷ್ಟು ಹಾಕೋದ್ರಿಂದ ನಮಗೆ ಜೀರ್ಣಕ್ರಿಯೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ರೀ. ಹಾಗಾಗಿ ನಾ ಈ ಒಂದು ಮಕ್ಕಳಿಗೆ ಸ್ವಲ್ಪ ಜಾಸ್ತಿನೇ ಮಾಡಿಕೊಟ್ಟಿರ್ತೇನೆ ರೀ. ಅದಕ್ಕಾಗಿ ನಿಮಗೂ ಹೇಳೋದ್ರಿ, ನಾವು ಮಾಡ್ಕೊಂಡು ತಿನ್ನಿರಿ. ದಯವಿಟ್ಟು ಈ ವಿಡಿಯೋನಾದರೂ ಚೆಂದಾಗ ನೋಡಿ, ಸ್ಕಿಪ್ ಮಾಡ್ದೆ ನೋಡ್ದೆ ನೋಡಿರಿ. ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗೋಣ್ರಿ. ಧನ್ಯವಾದಗಳು.